ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ಕೊಡಗಿನಲ್ಲಿ ನಾನಾ ಥರದ ಸಂಸ್ಕೃತಿ, ಆಚರಣೆ ಪದ್ಧತಿಗೆ ಹೆಸರುವಾಸಿಯಾಗಿದೆ. ಕೊಡಗಿನಲ್ಲಿ ಕೆಲವು ಸಮುದಾಯದವರಿಗೆ ಆಷಾಢ ಮಾಸವು ಆಷಾಢ ಮಾಸದ 16ನೇ ದಿನದಿಂದ ಪ್ರಾರಂಭವಾಗ್ತದೆ. ಇಲ್ಲಿನ ಅರೆಭಾಷೆಗೌಡ, ಕೊಡವ ಸಮುದಾಯವರು ಆಷಾಢ ಮಾಸವನ್ನು ಆಟಿ ಅಥವಾ ಕಕ್ಕಡ ಮಾಸ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಕಕ್ಕಡ ಅಥವಾ ಆಟಿ ಮಾಸದಲ್ಲಿ ಮಲೆನಾಡಿನಲ್ಲಿ ವಿಶಿಷ್ಟ ಶೈಲಿಯ ಅಡುಗೆ, ಖಾದ್ಯ ತಿನಿಸುಗಳನ್ನು ಮಾಡ್ತಾರೆ. ಕಣಿಲೆ ಪಲ್ಯ, ಹಲಸಿನ ಹಣ್ಣಿನ ಕಡುಬು, ಮರ ಕೆಸದ ಎಲೆಯಿಂದ ತಯಾರಿಸುವ ಪತ್ರೊಡೆ ಸೇರಿದಂತೆ ಶಾಕಾಹಾರಿಗಳು ಏಡಿ, ನಾಟಿ ಕೋಳಿ ಸಾರು ಅಡುಗೆಯೂಟ ಮಾಡ್ತಾರೆ. ಸ್ನೇಹಿತರೆ, ಕೊಡಗಿನಲ್ಲಿ ಕೊಡವ ಮತ್ತು ಅರೆಭಾಷೆ ಮತ್ತು ಇನ್ನಿತರ ಸಮುದಾಯದವರು ಆಟಿ ಅಥವಾ ಕಕ್ಕಡ ಮಾಸದ 18ನೇ ದಿನವನ್ನು ವಿಶೇಷವಾಗಿ ಆಚರಿಸ್ತಾರೆ. ಅಂದು ಆಟಿ ಪಾಯಸ ಅಥವಾ ಆಟಿ ಹಲ್ವಾ ಖಾದ್ಯವನ್ನು ತಯಾರಿಸಿ ಊಟ ಮಾಡ್ತಾರೆ. ಆಟಿ ಸೊಪ್ಪು ಅಥವಾ ಮಧುಬನ ಅಥವಾ ಮಧುಕುಳ ಈ ಹೆಸರಿನಿಂದ ಕರೆಯಲಾಗುವ ಒಂದು ಸಸ್ಯದ ಎಲೆಯಿಂದ ಪಾಯಸವನ್ನು ಮಾಡ್ತಾರೆ. ಆಟಿ ಗಿಡ ಎಂಬುದು ಅಕಾನ್ಸಿಯಾ ಎಂಬ ಸಸ್ಯವರ್ಗಕ್ಕೆ ಸೇರಿದ ವಿವಿಧ 900 ಬಗೆಯ ಸಸ್ಯಗಳಲ್ಲಿ ಆಟಿ ಸೊಪ್ಪಿನ ಗಿಡವೂ ಒಂದಾಗಿದೆ. ಈ ಗಿಡದ ವೈಜ್ಞಾನಿಕ ಹೆಸರು ಜಡ್ಸಿಯಾ ವೈನಾಡೆನ್ಸಿಸ್ ಎಂದಾಗಿದ್ದು, ಈ ಗಿಡಕ್ಕೆ ಇಂಗ್ಲೀಷಿನಲ್ಲಿ ಸಾಮಾನ್ಯ ಹೆಸರನ್ನು ಉಲ್ಲೇಖ ಮಾಡದಿರುವ ಕಾರಣದಿಂದ ಕೊಡಗು, ದಕ್ಷಿಣ ಕನ್ನಡ ಮತ್ತು ಸಕಲೇಶಪುರ ಹಾಗೂ ಕೇರಳದ ವಯನಾಡು ಕಡೆಗಳಲ್ಲಿ ಆಟಿ, ಮಧುಕುಳ, ಮಧುಬನ ಗಿಡ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಆಟಿ ಮಾಸದ 18ನೇ ದಿನದಂದು ಆಟಿ ಗಿಡದ ಎಲೆ ಮತ್ತು ದಂಟಿನಲ್ಲಿ 18 ಥರದ ಔಷಧಿ ಗುಣಗಳು ಸಂಗ್ರಹವಾಗುತ್ತದೆ ಎಂಬ ಉದ್ದೇಶದಿಂದ ಇದರ ಎಲೆ ಮತ್ತು ದಂಟು ಸಮೇತವಾಗಿ ಬೇಯಿಸಿ ಇದರ ರಸದಿಂದ ಅಕ್ಕಿ ಪಾಯಸವನ್ನು ಮಾಡ್ತಾರೆ ಮತ್ತು ಇದರ ರಸದಿಂದ ಹಲ್ವಾ ಸೇರಿದಂತೆ ಇನ್ನಿತರ ಖಾದ್ಯವನ್ನು ತಯಾರಿಸುತ್ತಾರೆ. ಇದನ್ನು ಸೇವಿಸುವುದರಿಂದ 18 ಬಗೆಯ ಔಷಧೀಯ ಗುಣಗಳು ಶರೀರದಲ್ಲಿ ಉತ್ಪತ್ತಿಯಾಗುತ್ತದೆ ಎಂಬ ಉದ್ದೇಶದಿಂದ ಕೊಡಗಿನಲ್ಲಿ ಆಟಿ 18ರಂದು ಆಟಿ ಪಾಯಸ ಮಾಡುವುದು ವಾಡಿಕೆಯಾಗಿದೆ. ಪಾಯಸಕ್ಕೆ ತುಪ್ಪ, ಜೇನುತುಪ್ಪ ಸೇರಿಸಿಕೊಂಡು ಸೇವಿಸುತ್ತಾರೆ. ಸ್ನೇಹಿತರೆ, ನಾವೀಗ ಗೋಣಿಮರೂರು ಗ್ರಾಮದ ಕಡ್ಯದ ಶ್ಯಾಮಲಾ ತಾರಣ್ಯ ಅವರ ಮನೆಗೆ ಹೋಗಿ ಅವರು ಆಟಿ 18ರ ಪ್ರಯುಕ್ತವಾಗಿ ಮನೆಯಲ್ಲಿ ಆಟಿ ಪಾಯಸವನ್ನು ಮತ್ತು ಆಟಿ ಹಲ್ವವನ್ನು ಹೇಗೆ ತಯಾರಿಸುತ್ತಾರೆ ಎಂಬುದನ್ನು ಅವರು ನೀಡುವ ಮಾಹಿತಿ ಸಹಿತವಾಗಿ ಈ ವಿಡಿಯೋದಲ್ಲಿ ನೋಡೋಣವಾ.
ಇದು ಆಟಿ ಸೊಪ್ಪು. ಇದನ್ನು ಆಟಿ ತಿಂಗಳಲ್ಲೇ, ಇದನ್ನು ಆಟಿ 18ಕ್ಕೆ ಕಟ್ ಮಾಡಿ ಇದರಿಂದ ಪಾಯಸ ತಯಾರು ಮಾಡ್ತಾರೆ. ಇದರಲ್ಲಿ ಆಟಿ 18ಕ್ಕೆ 18 ಥರದ ಔಷಧಿ ಇದರೊಳಗೆ ಇದೆ ಅಂತ ಒಂದು ಹಿರಿಯವರು ಹೇಳ್ತಾ ಇರೋ ಮಾತುಗಳು. ಅದು ನಿಜವಾಗ್ಲೂ ಸತ್ಯ. ಹಾಗಾಗಿ ನಾನು ಇವತ್ತು ಆಟಿ ಪಾಯಸ ಮಾಡೋಣ ಅಂತ ಸೊಪ್ಪನ್ನು ಕಟ್ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದೀನಿ.
ಇದು ತೋಟದಲ್ಲಿ ಬೆಳೆಯುವಂಥದ್ದಲ್ಲ, ನ್ಯಾಚುರಲ್ ಆಗಿ ಬೆಳೆಯುತ್ತಾ ಇದು?
ಇಲ್ಲ, ಮೊದಲೆಲ್ಲ ಇದು ಮನೆ ಕಾಡಲ್ಲಿ ತುಂಬ ಬೆಳೀತಿತ್ತು. ಆದರೆ ಇವಾಗ ಕಾಡಿಗೆಲ್ಲ ಯಾರೂ ಹೋಗೋದಿಲ್ಲ, ಮನೇಲೆ ಮನೆ ಹತ್ರನೇ ಬೆಳೆಸ್ಕೊಳ್ತಾರೆ ಎಲ್ಲ. ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮನೆ ಹತ್ರನೇ ಬೆಳೆಸ್ಕೊಳ್ತಾರೆ. ತುಂಬ ಚೆನ್ನಾಗಿದೆ ಈ ಆಟಿ ಸೊಪ್ಪು. ಇವತ್ತು ಪಾಯಸ ಮಾಡಬೇಕು. ಇದ್ರ ಸ್ವಲ್ಪ ಸೊಪ್ಪನ್ನ ನಾನು ಕಲೆಕ್ಟ್ ಮಾಡ್ಕೊಳ್ತೀನಿ. ಅಂದರೆ ಇದು ಅದೇ ತುಂಬ ಸ್ವಲ್ಪ ಇದ್ರ ದಂಟು ಸಮೇತ ಇದ್ದರೆ ಚೆನ್ನಾಗಿ ಕಲರ್ ಬರ್ತದೆ, ಪಾಯಸ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ದಂಟೆಲ್ಲ ಕಟ್ ಮಾಡ್ಕೊಳ್ತೀನಿ. ಮತ್ತು ಅದೇ ಸ್ವಲ್ಪ ತುಂಬ ಸೊಪ್ಪು ಬೇಕು, ಯಾಕೆಂದರೆ ಸ್ವಲ್ಪ ಸ್ವಲ್ಪ ಸೊಪ್ಪಲ್ಲಿ ಮಾಡಿದರೆ ಕಲರ್ ಅಷ್ಟು, ಪಾಯಸ ಅಷ್ಟು ಕಲರ್ ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ತುಂಬ ಸೊಪ್ಪನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಸ್ವಲ್ಪ ಈ ಥರ ಹುಳ ಎಲ್ಲ ಇರ್ತದೆ, ನೋಡ್ಕೋಬೇಕು. ಈ ಹುಳ ಇದ್ದಿದ್ದನ್ನೆಲ್ಲ ಈ ಥರ ತೆಗೆದ್ಬಿಡ್ಬೇಕು, ಸೋಸ್ಕೋಬೇಕು ಕ್ಲೀನಾಗಿ ಸೊಪ್ಪನ್ನ. ಮತ್ತು ಇದರಲ್ಲಿ ಇನ್ನೊಂದು ಇದು, ಮತ್ತು 18 ಥರದ ಔಷಧಿ ಅಂತೂ ಇರೋದು ಇದರಲ್ಲಿ ನಿಜ. ಈಗೆಲ್ಲ ಕೊಟ್ಟಿದ್ದಾರೆ ನೋಡಿ ವಾಟ್ಸಪ್ಪಲ್ಲಿ, ಅದೇ ಏನೋ ಕಾಪರು, ಕ್ಯಾಲ್ಸಿಯಮ್ಮು, ಏನೇನೋ 18 ಥರದ ಔಷಧಿಗಳು ಇದಕ್ಕೆ ಸೇರ್ತದೆ ಅಂತ. ಹಾಗಾದರೆ ಮೊದಲು ಕಾಲದವ್ರು ಹೇಳ್ತಿದ್ದಿದ್ದು ನಾವೆಲ್ಲ ಅಷ್ಟೇನು ಗಮನಕ್ಕೆ ತಗೊಳ್ತಿದ್ದಿಲ್ಲ. ಈಗ ಅನಿಸುತ್ತೆ ಅವರೆಲ್ಲ ಎಷ್ಟು ಗಟ್ಟಿ ಮುಟ್ಟಾಗಿದ್ರು, ಅವ್ರು ಯಾವ್ಯಾವ ಥರದ ಒಂದು ಉಪಹಾರ ಸೇವಿಸ್ತಿದ್ರು. ಅದರಲ್ಲಿ ಇದೊಂದು ಆಟಿ ತಿಂಗಳಲ್ಲಿ ಇದೊಂದು ಅತ್ಯಮೂಲ್ಯವಾದ ಒಂದು ಆಯುರ್ವೇದಿಕದ ಒಂದು ಇದು.
ಆಯುರ್ವೇದಿಕ್ ಮೆಡಿಸಿನ್.
ತೋಟದಿಂದ ಸೊಪ್ಪು ತಗೊಬಂದ್ಮೇಲೆ ಇದನ್ನ ಅದೇ ಫಸ್ಟೆಲ್ಲ ಈ ಥರ ಕ್ಲೀನಾಗಿ ಸೋಸ್ಕೋಬೇಕು. ಆಮೇಲೆ ಸೊಪ್ಪೆಲ್ಲ ಒಂದೊಂದೇ ತೊಳೆದು ಈ ಥರ ತೊಳ್ಕೋಬೇಕು ಕ್ಲೀನಾಗಿ. ಯಾಕೆಂದರೆ ಇದು ಕಾಡು, ಇದು ತೋಟದ ಒಳಗಡೆ ಇರೋದ್ರಿಂದ ಹುಳ ಅದು ಇದು ಮೊಟ್ಟೆ ಗಿಟ್ಟೆ ಹುಳದ್ದೆಲ್ಲ ಇರುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮೊದಲೆಲ್ಲ ಅದಕ್ಕೆ ಇದು ಎಂತ ಈಗಲೂ ಹಾಕ್ತಾರೆ, ಕಬ್ಬಿಣ ಎಲ್ಲ ಕಾಯಿಸಿ ಅದಕ್ಕೆ ಕಾಯಿಸ್ಬೇಕು.
ಈ ಕತ್ತಿ ಕಬ್ಬಿಣ ಥರ ಕಾಯಿಸ್ಬಿಟ್ಟು ಅದರಲ್ಲಿ ಬೇಯಿಸುವಾಗ ಅದಕ್ಕೆ ಹಾಕ್ತಿದ್ರು. ಈಗ ಅಂದ್ರೆ ಈಗ ಮನೆ ಹತ್ರನೇ ಬೆಳೆಸ್ಕೊಳ್ತಾರೆ, ಹಂಗಾಗಿ ಚೆನ್ನಾಗಿರುತ್ತೆ ಸೊಪ್ಪುಗಳು. ಮಲೆ ಕಾಡಿಂದ ತರುವಾಗ ಅದಕ್ಕಾಗೇ ಆಟಿ 18ನೇ ದಿನ ಹೋಗ್ತಿದ್ರು ಎಲ್ಲ. ನಮ್ಮ ಅಮ್ಮ ಅವರೆಲ್ಲ ಹೇಳ್ತಾ ಇದ್ರು ಕಾಡಿಂದ ತರೋದು ಅದು. ಆದ್ರೆ ನನ್ನ ಪ್ರಕಾರ ಅನ್ಸುತ್ತೆ ಅವಾಗ ಅದು ತುಂಬಾ ಒಂಥರ ಟೇಸ್ಟಿ. ಆಮೇಲೆ ಅದ್ರ ಹತ್ರ ಹೋದ್ರೆ ತುಂಬಾ ಘಮ ಬರ್ತಿತ್ತು ಆಟಿ ಸೊಪ್ಪಿದ್ದು.
ಸರಿ.
ಆದ್ರೆ ಇತ್ತೀಚೆಗೆ ಈಗ ನಾವೆಲ್ಲ ಬೆಳಿತೀವಲ್ಲ, ಇದು ಆಗ ನಾವು ನೋಡೋಷ್ಟು ಒಂದು ಘಮ, ಅಷ್ಟು ಕಲರು ಈಗ ಇಲ್ಲ ಅಂತ ನನ್ಗೆ ಅನ್ಸುತ್ತೆ.
ಇನ್ನು ಬೇರೆ ಟೈಮಲ್ಲಿ ಪರಿಮಳ ಇರುತ್ತಾ ಇದರ ಎಲೆ, ಗಿಡ ಎಲೆ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಇದು ಆಟಿ ತಿಂಗಳಲ್ಲೇ ಇದ್ರ ಪರಿಮಳ. ಅದರಲ್ಲೂ ಆಟಿ 18 ಆಗ್ತಾ ಆಗ್ತಾ ಪರಿಮಳ ಜಾಸ್ತಿ ಇದರಲ್ಲಿ. ಆಮೇಲೆ ಅದೇ ಅದರದ್ದು ಕಲರು, ಅದರಲ್ಲಿರೋ ಔಷಧಿ ಗುಣ ಎಲ್ಲ ಒಂದು ಆಟಿ 18ಕ್ಕೆ ಅದರಲ್ಲಿ ಸಿಗೋದು ಅಂತ ವಾಡಿಕೆ ಇದೆ. ಅದೇ ಪ್ರಕಾರ ನಾನೀಗ ತಯಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಸೊಪ್ಪುಗಳನ್ನ. ಇವಾಗ ನೀರು ಸ್ವಲ್ಪ ಚೆನ್ನಾಗಿ ಕುದೀಲಿ, ನೀರು ಕಾಯಕ್ಕೆ ಇಡ್ತೀನಿ. ಕುದೀಲಿ, ಸೊಪ್ಪೆಲ್ಲ ಕ್ಲೀನ್ ಮಾಡಾಗಿದೆ. ಸ್ವಲ್ಪ ಹೊತ್ತು ನೀರು ಚೆನ್ನಾಗಿ ಕಾಯಲಿ.
ಬಿಸಿ ಆದಮೇಲೆ ಹಾಕ್ಬೇಕು ಅದನ್ನು.
ಬಿಸಿ ಆದಮೇಲೆ ಹಾಕೋಣ ಅದಕ್ಕೆ. ಎಲ್ಲ ಸ್ವಲ್ಪ ಹಿಂಗೆ ಮಾಡಿ ಹಾಕಿದರೆ ಚೆನ್ನಾಗಿ ಕಲರ್ ಬರ್ತದೆ ಅಂತ ಹೇಳ್ತಾರೆ. ಯಾಕೆಂದರೆ ಈಗಿನ ಸೊಪ್ಪುಗಳಲ್ಲಿ ಕಲರ್ ಬರೋದೇ ಕಮ್ಮಿ, ತುಂಬ ಸೊಪ್ಪು ಬೇರೆ ಬೇಕು. ಮೊದಲು ಥರ ಕಾಡಲ್ಲಾದರೆ ಸುಮಾರು ಒಂದೊಂದು ಹೊರೆ ತಗೊಬರ್ತಾಯಿದ್ರು ಮೊದಲು, ಈಗೆಲ್ಲೂ ಅಷ್ಟು ಸಿಗೋದಿಲ್ಲ. ಅಂದರೂ ಮಾರ್ಕೆಟಲ್ಲೆಲ್ಲ ಮಾರ್ತಾರೆ ಪಾಪ, ಸಿಟಿಲಿ ಇರೋರು ಒಂದು ಸ್ವಲ್ಪ ಸ್ವಲ್ಪ ತಂದು ಮಾಡ್ಕೊಳ್ತಾರೆ. ಮಾಡಿ ಹೀಗೆ ಈ ಥರ ಮಾಡಿ ಇದೆಲ್ಲ ತೊಳೆದು ಎಲ್ಲ ಆಗಿದೆ. ಇದನ್ನು ಇದಕ್ಕೆ ಹಾಕ್ತೀನಿ. ಘಮ ಘಮ ಬರ್ತಾ ಇದೆ.
ಕುದೀತಿದೆಯಲ್ಲ ಈಗ. ಎಷ್ಟೊತ್ತು ಕುದಿಬೇಕಿದು?
ಬೇಕು ಒಂದು ಅರ್ಧ ಗಂಟೆ ಬೇಕು, 20-30 ನಿಮಿಷ.
ಇದೇ ಕಲರ್ ಬಿಡ್ತಾ ಇದೆಯಲ್ಲ,
ನೋಡಿ ಕಲರ್ ಚೆನ್ನಾಗಿ ಬಿಡ್ತಾ ಇದೆ. ಅಂದರೆ ಇದನ್ನು ನಾವು ಹಿಂಗೆ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು.
ಇನ್ನು ಎಷ್ಟೊತ್ತು ಕುದಿಬೇಕದು?
ಇದು ಈಗ ಒಂದು 10 ನಿಮಿಷ ಅಷ್ಟೇ, 5 ನಿಮಿಷ ಕಾಯಲಿ. ನಾನು ಅಕ್ಕಿ ಎಲ್ಲ ರೆಡಿ ಮಾಡಿಕೊಂಡು ಅಕ್ಕಿ ತೊಳೆದು ಇದಕ್ಕೆ ಹಾಕಬೇಕು.
ಇವಾಗ ಇಲ್ಲಿ ಇದು ಆಟಿ ಪಾಯಸ ಮಾಡೋಕ್ಕೆ ಆಟಿ ಸೊಪ್ಪನ್ನು ಬೇಯಿಸಿ ಅದನ್ನು ಸೋಸಿ ಇಲ್ಲಿ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಈಗ ನಾವು ಅಕ್ಕಿ ತೊಳೆದು ಹಾಕಬೇಕು. ಆದರೆ ಇದರಲ್ಲಿ ಏನಿಲ್ಲ, ನಾವು ಮಾಮೂಲಿ ಯಾವಾಗಲೂ ಪಾಯಸ ಮಾಡ್ತೀವಲ್ವ, ಅದೇ ಥರನೇ ಇದು ಪಾಯಸ. ಆದರೆ ಅದು ನಾವು ಖಾಲಿ ನೀರಿಗೆ ಅಕ್ಕಿ ಹಾಕ್ತೀವಿ, ಇಲ್ಲಿ ಆಟಿ ಸೊಪ್ಪು ಬೇಯಿಸಿದ ನೀರಿಗೆ ಅಕ್ಕಿ ಹಾಕ್ತೀವಿ. ಈಗ ನೋಡಿ, ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೋಡಿ, ಇಲ್ಲಿ ಅಕ್ಕಿ ತೊಳ್ಕೊಂಡಿದ್ದೀನಿ.
ಎಷ್ಟೊತ್ತು ಬೇಯಬೇಕಿದು?
ಇದು ವಿಷಲ್ ಹೊಡಿಲಿ ಚೆನ್ನಾಗಿ ಪಾಯಸ ಎಲ್ಲ.
ಹಾಂ, ಒಂದು ಎಷ್ಟು ವಿಷಲ್ ಹೊಡಿಬೇಕಾಗುತ್ತೆ?
ಸ್ವಲ್ಪ ಚೆನ್ನಾಗಿ ಬೇಯಲಿ. ಒಂದೆರಡು ವಿಷಲ್, 2-3 ವಿಷಲ್ ಹೊಡಿಲಿದೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಣ.
ತೆಂಗಿನ ತುರಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಲೆಕ್ಕದಲ್ಲಿ ಇದು ಬೆಳಗ್ಗೆ 6 ಗಂಟೆಗೆ ತಿನ್ಬೇಕಂತೆ ಖಾಲಿ ಹೊಟ್ಟೆಗೆ.
ಹಾಂ ಹಾಂ.
ಅವಾಗ ಅದ್ರದ್ದು ಔಷಧಿ ಗುಣಗಳೆಲ್ಲ ನಮ್ಮ ದೇಹಕ್ಕೆ ಸೇರ್ತದೆ ಅಂತ ಹಿರಿಯವರು ಹೇಳ್ತಿದ್ರು. ಇವಾಗ ಇದು ಊಟಕ್ಕೆ ರೆಡಿಯಾಗಿದೆ. ಈಗ ಇದಕ್ಕೆ ಇನ್ನೂ ಟೇಸ್ಟ್ ಆಗಿರಬೇಕು ಅಂದರೆ ಇದಕ್ಕೆ ಜೇನುತುಪ್ಪ ಹಾಕಬೇಕು, ಆಮೇಲೆ ಸಕ್ಕರೆ, ಆಮೇಲೆ ಹಸುವಿನ ತುಪ್ಪ, ಬೆಣ್ಣೆ ಕಾಯಿಸಿದ ಹಸುವಿನ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಸೇರಿಸ್ಕೊಂಡು ಊಟ ಮಾಡಿಬಿಟ್ರೆ, ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡಿ ಬೆಳಗ್ಗೆ ಎದ್ದು ನಾವು ಟಾಯ್ಲೆಟ್ಗೆ ಹೋಗ್ತೀವಲ್ಲ, ಆವಾಗ ಮೊದಲು ನಮ್ಮಮ್ಮ ಎಲ್ಲ ಹೇಳ್ತಾಯಿದ್ರು, ಯೂರಿನ್ ಪಾಸ್ ಮಾಡುವಾಗ ರೆಡ್ ಕಲರ್ ಬರುತ್ತೆ ಅಂತ ಹೇಳ್ತಾಯಿದ್ರು. ಅದೇ ರೀತಿ ಈ ಥರ ಇದನ್ನು ತಿಂದು ಮಲಗಿದ್ರೆ ಬೆಳಗ್ಗೆ ನೋಡಿದರೆ ಫುಲ್ ರೆಡ್ ಆಗಿರುತ್ತೆ ಯೂರಿನು. ಆವಾಗ ನಮ್ಗೆ ಅನಿಸ್ಬೇಕು ಇದು ಔಷಧಿ ಇದರಲ್ಲಿ ಇದೆ, ಔಷಧಿ ಗುಣ ನಮ್ಮ ಶರೀರಕ್ಕೆ ಹಿಡಿದಿದೆ ಅಂತ ಅವಾಗ ಗೊತ್ತಾಗುತ್ತೆ. ಆಟಿ ಸೊಪ್ಪಲ್ಲಿ ಹಲ್ವಾ ಕೂಡ ಮಾಡ್ಬೋದು. ಆಟಿ ಸೊಪ್ಪು ನೀರಲ್ಲಿ ಯಾವ ಥರ ಅಂದರೆ, ಈ ಥರ ಫಸ್ಟು ಪಾತ್ರೆ ಕಾಯ್ಕಿಟ್ಟು ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಈ ಆಟಿ ಸೊಪ್ಪು ಇದನ್ನು ಈ ಥರ ಹಾಕೋದು. ಇದು ಚೆನ್ನಾಗಿ ಕುದ್ಮೇಲೆ ಈಗ ಇದು ರೆಡಿ ಆಯಿತು. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಸ್ವಲ್ಪ ಪ್ಲೇಟಿಗೆ ಒಂಚೂರು ತುಪ್ಪ ಹಾಕೊಳ್ಳೋಣ. ಎಲ್ಲ ತುಪ್ಪ ಸವರ್ಕೊಂಡು ಹಲ್ವಾ ರೆಡಿಯಾಗಿದೆ. ಆಟಿ ಸೊಪ್ಪಿನ ರಸದಲ್ಲಿ ರವೆ ಹಾಕಿ ಮಾಡಿರುವ ಆಟಿ ಸೊಪ್ಪಿನ ಹಲ್ವಾ. ತಿಂದು ನೋಡಿ, ಚೆನ್ನಾಗಿದೆಯಾ ಅಂತ ಹೇಳಿ.
ಓ, ನಮಸ್ತೆ. ನಾವು ಕಡ್ಡದ ತಾರಣೆ ಅಂತ. ನಮ್ಮ ಮಿಸ್ಸಸ್ಸು ಶ್ಯಾಮಲ. ನಾವು ಇಲ್ಲಿ ಗೋಣಿಮಾರೂರು ವಾಸ ಇದ್ದೇವೆ. ಮಾತಾಡ್ತಾರೆ.
ನಮಸ್ತೆ.
ಹಾಂ, ಹೇಳಿ.
ನಾವು ಇಲ್ಲಿ ಗೋಣಿಮರೂರಲ್ಲಿರೋದು. ನಮ್ಮ ಸಂಪ್ರದಾಯದಲ್ಲಿ ಬರುವ ಹಬ್ಬಗಳು ಅಂದರೆ ಈಗ ನಾಟಿ ಕೆಲಸ ಎಲ್ಲ ಆಗಿ ಆಟಿ ತಿಂಗಳು ಬರುತ್ತೆ. ಆಟಿ ತಿಂಗಳಲ್ಲಿ ನಾಟಿ ಕೆಲಸ ಜೋರು. ಮೈಯೆಲ್ಲ ಬಿಸಿಯಾಗಿರಬೇಕು ಅಂತ ಈ ಟೈಮಲ್ಲಿ ಆಟಿ ಸೊಪ್ಪಿನ ಪಾಯಸ ಮಾಡಿ ಮನೆಯಲ್ಲೆಲ್ಲರೂ ಆಟಿ 18ಕ್ಕೆ ಊಟ ಮಾಡ್ತಾರೆ.
ಅಗ್ನಿಮುಹೂರ್ತ. ಆಟಿ ಪೌರ್ಣಿಮೆ.
ಹಾಗೆ ನಾನು ಆಟಿ ಪಾಯಸ ತಯಾರು ಮಾಡೋಣ ಅಂತ ನಿಮ್ಮನ್ನು ಬರಕ್ಕೆ ಹೇಳಿದ್ದೀನಿ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ. Take care, bye bye.